Bigg Boss season 10ನ live ಅಪ್ಡೇಟ್ಗೆ ಸ್ವಾಗತ ಸ್ನೇಹಿತರೆ. ಏನು ನಡೀತಾ ಇದೆ ಮನೆಯಲ್ಲಿ ಎಲ್ಲ ನೋಡ್ಕೊಂಬರೋಣ. ಈ ಸೀಸನ್ನ ಯಾರು ವಿನ್ ಆಗ್ತಾರೆ, ಟಾಪ್ 3ಯಲ್ಲಿ ಯಾರು ಬರ್ತಾರಂತ, ಟಾಪ್ 5 ಬೇಡ, ಟಾಪ್ 3ಯಲ್ಲಿ ಯಾರು ಬರ್ತಾರಂತ ಕಮೆಂಟ್ ಮಾಡಿ ಹೇಳಿ. ಇಲ್ಲಿ ನೋಡ್ಬೋದು ಮನೇಲಿ ಏನು ನಡೀತಾ ಇದೆ ಅಂತ. ಎಲ್ಲರೂ ನಾರ್ಮಲ್ ಡ್ರೆಸ್ಸಲ್ಲಿದ್ದಾರೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ಮನೆ ಮಂದಿ ಎಲ್ಲ ನಾರ್ಮಲ್ ಡ್ರೆಸ್ಸಲ್ಲಿದ್ದಾರೆ. ವರ್ತೂರ್ ಸಂತೋಷ್ ಅವರು ಮತ್ತು ಪ್ರತಾಪ್ ಅವರು ಮಾತ್ರ ಫುಲ್ಲು ಸಖತ್ ರೆಡಿಯಾಗಿ ಅವರ ಲಗೇಜ್ಗಳನ್ನು ಎಲ್ಲ ಪ್ಯಾಕ್ ಮಾಡಿದ್ದಾರೆ. ಆ್ಯಕ್ಚುಲಿ ನೋಡ್ಬೋದು ಎಲ್ಲರೂ ನಾರ್ಮಲ್ ಡ್ರೆಸ್ಸಲ್ಲಿದ್ದಾರೆ. ಇವರು ಶೂ ಇನ್ಸರ್ಟ್ ಮಾಡಿಕೊಂಡು ಆಮೇಲೆ ವರ್ತೂರ್ ಸಂತೋಷ್ ಅವರು ಫುಲ್ ಅವ್ರದ್ದೆಲ್ಲ ಬಂಗಾರನ ಹಾಕ್ಕೊಂಡು ಫುಲ್ ಬೇರೆ ಡ್ರೆಸ್ ಮಾಡಿಕೊಂಡು ರೆಡಿ ಆಗ್ತಾಯಿದ್ದಾರೆ. ಲಗೇಜ್ನೂ ಎಲ್ಲ ಫುಲ್ ಪ್ಯಾಕ್ ಮಾಡಿದ್ದಾರೆ. ಅಣ್ಣ ಪ್ಯಾಕ್ ಮಾಡು, ಅದು ಮಾಡ್ದೆ ಇದು ಮಾಡ್ದೆ ಎಲ್ಲ ಕೇಳ್ತಾಯಿದ್ರು. ಆ್ಯಕ್ಚುಲಿ ಈ ಡ್ರೆಸ್ ಕರೆಕ್ಟಾಗಿದೆ ಅಂತ ಹೇಳ್ತಾಯಿದ್ರು. ಪ್ರತಾಪ್ ಅವರು ಈ ರೀತಿ ಯಾವತ್ತೂ ರೆಡಿಯಾಗಿರಲಿಲ್ಲ. ಬಿಗ್ ಬಾಸ್ ಕಡೆಯಿಂದ ಏನೋ ಒಂದು ಟ್ವಿಸ್ಟ್ ಇದೆ, ಇದ್ದೇ ಇರುತ್ತೆ ಕನ್ಫರ್ಮ್ ಆಗಿ. ಆ ಟ್ವಿಸ್ಟ್ ಏನಿರ್ಬೋದು ಅಂತ ನಾಳೆ ಸಂಚಿಕೆಯಲ್ಲಿ ಗೊತ್ತಾಗುತ್ತೆ. ಬಟ್ ಇಲ್ಲಿ ಬಿಗ್ ಬಾಸ್ ಮತ್ತು ಅನೌನ್ಸ್ಮೆಂಟ್ ಇತ್ತು. ಬಟ್ ಅವ್ರು ಬೇರೆ ಸ್ಪರ್ಧಿಗಳೆಲ್ಲ ನಾರ್ಮಲ್ ಡ್ರೆಸ್ಸಲ್ಲಿದ್ದರು. ಮತ್ತು ಈ ರೀತಿ ಪ್ರತಾಪ್ ಯಾವತ್ತೂ ರೆಡಿಯಾಗಿರಲಿಲ್ಲ. ವರ್ತೂರು ಕೂಡ ಈ ರೀತಿಯಲ್ಲಿ ಅವರು ಬರೀ ಅವರ ಚಡ್ಡಿ ಮೇಲೆ ಇರ್ತಿದ್ರು, ಮೇಲೆ ಒಂದು ಬರೀ ಟೀ ಶರ್ಟ್ ಇರ್ತಿತ್ತು. ಇಲ್ಲಿ ಏನಾದರೂ ಒಂದು ಚಟುವಟಿಕೆ ಇರುತ್ತೆ, ಇಲ್ಲಾಂದರೆ ಏನಾದರೂ ಟ್ವಿಸ್ಟ್ ಕೂಡ ಇರ್ಬೋದು. ಏನಾದರೂ ಎಲಿಮಿನೇಷನ್ ಅಂತೂ ಇರಲ್ಲ ಅನ್ಕೋತೀನಿ ಮೇ ಬಿ. ಬಟ್ ಒಟ್ಟಾರೆ ಇವರಿಬ್ಬರಲ್ಲಿ ಒಬ್ಬರು ಹೋಗ್ತಾರಾ ಅನ್ನೋದೇ ಒಂದು ಡೌಟು ಆ್ಯಕ್ಚುಲಿ ಇರ್ಬೋದು. ಎಲ್ಲ ಪ್ಯಾಕ್ ಮಾಡಿದ್ದಾರೆ, ಹೋಗೋಕ್ಕೆ ರೆಡಿನೂ ಹೋಗ್ಬೋದು ಅಥವಾ ಇಲ್ಲದೇನೂ ಇರ್ಬೋದು, ಅಥವಾ ಏನಾದರೂ ಬೇರೆ ಚಟುವಟಿಕೆ ಇರ್ಬೋದು, ಏನಾದರೂ ಟಾಸ್ಕ್ ಕೊಟ್ಟಿರ್ಬೋದು, ಹೇಳೋಕ್ಕಾಗಲ್ಲ. ಬಟ್ ಈ ವಾರ ಆಲ್ಮೋಸ್ಟ್ ಟಾಸ್ಕ್ ಏನೂ ಕೊಟ್ಟಿಲ್ಲ, ಬರೀ ಎಮೋಷ್ನಲ್ ಒಂಥರ ಮೀಡಿಯಮ್ಮು, ಫಿಸಿಕಲ್ ಟಾಸ್ಕ್ ಅಂತೂ ಇಲ್ಲವೇ ಇಲ್ಲ. ಬರೀ ಒಂಥರ ಫನ್ನಾಗಿ ತೊಗೊಂಡು ಹೋಗ್ತಾ ಇದ್ದಾರೆ. ಅಷ್ಟು ಫನ್ನು ಇಲ್ಲ, ಜಾಸ್ತಿ ಎಮೋಷನ್ಸು, ಅವ್ರಿಗೆ ಇವ್ರಿಗೆ ಹೇಳೋದು, ಬರೀ ಜಗಳ ಇವೇ ನಡೀತಾ ಇದೆ. ನೋಡಬೇಕು, ಇನ್ನೂ ಒಂದು 4 ದಿವಸ ಇದೆ, ನಾಳೆ ಎಪಿಸೋಡಲ್ಲಿ ಗೊತ್ತಾಗುತ್ತೆ ಏನಂತ.